ಮರ ಕೊಡಿಸ್ತಾರೆ.
ಭಾರಿ ಪವರ್ಫುಲ್ ಅದಾವ.
ಸೊ ನೀವೇನು ಮರ ಹತ್ತೀರಾ ಅಥವಾ ಬರೀ ಗಳ ಅಥವಾ ದೋತಿಲ್?
ಮುಂಚೆ
ಸರ್, ಮುಂಚೆ ಹತ್ತಕ್ಕೆ ಹೋಗ್ತಿದ್ವಿ ಬಿದಿರುಗಳಿಂದಾಗೆ. ಈಗ ಫೈಬರ್ ದೋಟಿ ಬಂದಮೇಲೆ, ಈಗ ಫೈಬರ್ಗಳು ಬಂದೈತಾ, ಈ ಫೈಬರ್ಗಳ ಬಂದಮೇಲೆ ಈಗ ಹತ್ತ ಅವಶ್ಯಕತೆ ಇಲ್ಲ ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಅಡಿಕೆ ಕೊಯ್ಯುವಂತಹ ಕೃಷಿ ಕಾರ್ಮಿಕರ ಜೀವನ ಹೇಗಿರುತ್ತೆ, ಅವರ ಕಷ್ಟಗಳು ಹೇಗಿರ್ತವೆ, ಮತ್ತು ಅವರು ಕೆಲಸ ಮಾಡುವಂತಹ ಶೈಲಿ ಹೇಗಿರುತ್ತೆ, ಎಲ್ಲೆಲ್ಲಿ ಹೋಗಿ ಇವರು ಈ ಒಂದು ಕೆಲಸನ ಮಾಡ್ತಾರೆ ಎನ್ನುವುದರ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ನಮಸ್ಕಾರ,
ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಮ್ಮ ಹೆಸರು ನಾಗರಾಜು, ಹೆಸರು ರಫೀಕು, ಹೆಸರು ಹನುಮಂತ, ಇವ್ರ ಹೆಸರು ಪ್ರಕಾಶ್, ಇವ್ರ ಹೆಸರು ರಾಘು, ಅವನ ಹೆಸರು ಮಣಿಕಂಠ ಅಂತ. ಅವ್ರು ನಮ್ಮ ಮೇಸ್ತ್ರಿ ಅವ್ರು ನಾವು ವಿನಿ ಅಂತಂದೇಳಿ.
ಸೊ ನಿಮ್ಮ ವೃತ್ತಿ ಏನು, ನಿಮ್ಮ ಕೆಲಸ
ಸರ್, ನಮ್ಮ ಕೆಲಸ ಅಡಿಕೆ ಕೊಯ್ಯೋದು, ಆಮೇಲೆ ಬಿಟ್ಟರೆ ರೈತಾಪಿ ಕೆಲಸ.
ಹೇಗಿದೆ ಈ ಸತಿ ಅಡಿಕೆ ಬೆಳೆ ಎಲ್ಲ?
ಸರ್, ಈ ಸಲ ಐತಲ್ಲ ಸರ್, ಮಳೆ ಕಡೆಯಿಂದ ಸ್ವಲ್ಪ ಈ ಸಲ ಡೌನೇ ಸರ್ ಫಸ್ಟ್ಲಿ ಇರೋದು. ಆಮೇಲೆ ಈ ಸಲ ಏನಾಗ್ಬಿಡ್ತಂದ್ರೆ ಮಳೆ ಜಾಸ್ತಿ ಆಯ್ತು, ಹಂಗಾಗಿ ಹಳ್ಳೆಲ್ಲ ಹೋಗಿರುತ್ತೆ. ಹಾಗಾಗಿ ಸ್ವಲ್ಪ ಈ ಸಲ ಡೌನ್ ಐತೆ ಸರ್.
ಸೊ ಈಗ ನೀವು ಸಾಮಾನ್ಯವಾಗಿ ಎಷ್ಟು ತೊಗೊತೀರಾ ರೈತರಿಂದ, ಹೆಂಗೆ ಚಾರ್ಜ್ ಮಾಡ್ತೀರಾ? ಬುಟ್ಟಿಗ ಇಲ್ಲ
ಸರ್, ಕ್ವಿಂಟಲ್ ಲೆಕ್ಕ ಕೊಯ್ತಿದ್ದೀವಿ ಸರ್ ನಾವು.
ಕ್ವಿಂಟಲ್ ಲೆಕ್ಕನ?
ಕ್ವಿಂಟಲ್ ಲೆಕ್ಕ. ಒಂದು ಕ್ವಿಂಟಲ್ ಹಸೆಕಾಯಿ ಕೊಯ್ಕೊಂಡು ಹೋಗಿ ಅವ್ರ ಮನೆ ತಗ ಹಾಕೋಕ್ಕೆ ನಾವು ಇಲ್ಲಿ ಲೋಡ್ ಮಾಡ್ಬೇಕು, ಕೊಯ್ಬೇಕು, ಲೋಡ್ ಮಾಡ್ಬೇಕು, ಅಲ್ಲಿ ಒಯ್ದು ಹಾಕೋಕ್ಕೆ 220ರಿಂದ 250 ರೂಪಾಯಿ ತನಕ ಚಾರ್ಜ್ ಮಾಡ್ತೀವಿ ಸರ್.
ಬರೀ ಅಡಿಕೆ ಮಾತ್ರ ಅಲ್ವಾ?
ಅಡಿಕೆ ಅಷ್ಟೇ ಸರ್, ಹಸಿ ಅಡಿಕೆ. ಇಲ್ಲಿಂದ ಏನು ಕೊಯ್ಕೊಂಡು ಹೋಗಿ ಅದನ್ನು ತಗೊಂಡು ಅವ್ರ ಮನೆಗೆ ಹಾಕಕ್ಕೆ ನಾವು
ಕಿತ್ತಲಿ
ಓಕೆ,
220ರಿಂದ 250 ರೂಪಾಯಿ.
220ರಿಂದ 250. ಎಲ್ಲೆಲ್ಲಿ ಹೋಗ್ತೀರಾ ನೀವು? ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ?
ನಾವು ಎಲ್ಲೆಲ್ಲಿ ಅಂದ್ರೆ ಸರ್, ಸುತ್ತಮುತ್ತ ಇಲ್ಲಿಂದ 1000 ಸಾವಿರ ತನಕ ಎಲ್ಲ ಹೋಗಿ ಅಡಿಕೆ ಕೊಯ್ತೀವಿ ಸರ್.
ಸೊರಬ, ಸಾಗರ,
ಇವಾಗ ದಾವಣಗೆರೆಯಲ್ಲಿ ಇದೀವಲ್ವ ನಾವು?
ಈಗ ದಾವಣಗೆರೆಗೆ ಬಂದೀವಿ ಸರ್.
ದಾವಣಗೆರೆ.
ಹಾಂ,
ಈಗ ನಾವು ನಮ್ಮದು ಹೊನ್ನಾಳಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಹೊಸಳ್ಳಿ ನಮ್ಮೂರು.
ಹೊಸಳ್ಳಿ
ನಾವು ಅಲ್ಲಿಂದ ಇಲ್ಲಿ ಬಂದೀವಿ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆನೇ ಇದು. ಮತ್ತೆ ನೆಕ್ಸ್ಟ್ ಅದು ಬಿಟ್ಟು ಅಂದರೆ ಸೊರಬ ತಾಲೂಕು, ಸೊರಬ ಆನವಟ್ಟಿ ತನಕ ಹೋಗಿವಿ ಸರ್. ಇತ್ಲಾಗೆ ಸಾಗರ ಫುಲ್ ಸರೌಂಡಿಂಗ್ ಹೋಗಿ ಸರ್. ಈ ಕಡೆ ಬಾಳೆಹೊನ್ನೂರು ತನಕ ಹೋಗ್ತೀವಿ ಸರ್.
ಏನು ಫುಲ್ಲು ಕೆಂಜಿಗ ಅಲ್ವಾ ತೋಟ ಪೂರ್ತಿ?
ಸರ್, ಈ ಕಡೆ ಸೈಡ್ ಒಂದು ಸ್ವಲ್ಪ ಜಾಸ್ತಿನೇ ಐತೆ ಸರ್.
ಇಲ್ಲ ಸರ್,
ಈ ಕಡೆ ಎಲ್ಲ ಔಷಧಿ ಸ್ಪ್ರೇ ಮಾಡಲ್ಲ ಸರ್.
ಭಾರಿ ಪವರ್ಫುಲ್,
ಸಾಗರ ಆ ಕಡೆ ಸೈಡ್ ಐತಲ್ಲ ಸರ್, ಆನವಟ್ಟಿ ಸಾಗರ ಸೈಡ್ ಎಲ್ಲ ಔಷಧಿ ಹೊಡಿಸ್ತಾರೆ ಸರ್ ಮರಕ್ಕೆ. ಹಂಗಾಗಿ ಆ ಕಡೆ ಚೆನ್ನಾಗಿ ಕಮ್ಮಿ ಸರ್.
ಮರ ಕೊಡಿಸ್ತಾರೆ.
ಭಾರಿ ಪವರ್ಫುಲ್ ಅದಾವ.
ಸೊ ನೀವೇನು ಮರ ಹತ್ತೀರಾ ಅಥವಾ ಬರೀ ಗಳ ಅಥವಾ ದೋತಿಲ್?
ಮುಂಚೆ
ಸರ್, ಮುಂಚೆ ಹತ್ತಕ್ಕೆ ಹೋಗ್ತಿದ್ವಿ ಬಿದಿರುಗಳಿಂದಾಗೆ. ಈಗ ಫೈಬರ್ ದೋಟಿ ಬಂದಮೇಲೆ, ಈಗ ಫೈಬರ್ಗಳು ಬಂದೈತಾ, ಈ ಫೈಬರ್ಗಳ ಬಂದಮೇಲೆ ಈಗ ಹತ್ತ ಅವಶ್ಯಕತೆ ಇಲ್ಲ ಸರ್. ಪ್ರತಿಯೊಂದು ಮರನೂ ಸಿಗುತ್ತೆ ಸರ್.
ಅಂತ ಪ್ರತಿ ಮರ ಸಿಗುತ್ತೆ.
ಅಂದರೆ ಬಿದ್ದಾಗ ಏಟ್ ಬೀಳೋದು ಅದೇನೂ ಆಗಲ್ಲ ಚೀಲದಲ್ಲಿ?
ಪಾಟ್ ಹೊಡೆಯನ್ನು ಬೀಳುತ್ತೆ,
ಕಾಯಿ ಬೀಳ್ತಾವ ಒಂದೊಂದು ಕಾಯಿ.
ಸರ್, ಕಾಯಿ ಮೈ ಮೇಲೆ ಬೀಳ್ತವೆ.
ಕಾಯಿ ಬೀಳುತ್ತೆ, ಕಾಯಿ
ಅಂದ್ರೆ ಸರ್ ಅದಕ್ಕೆ ಲೈನ್ ಹತ್ರ ಇರಂಗಿಲ್ಲ, ಕರೆಂಟ್ ಲೈನ್ ಹತ್ರ ಇರಂಗಿಲ್ಲ.
ಈಗ ಪಾಟ್ ಹೊಡಿತೈತಲ್ಲ, ಈಗ ಮೈ ಮೇಲೆ ಬೀಳ್ತೈತೆ, ಧೂಳು ಮೈ ಮೇಲೆ ಬೀಳ್ತೈತೆ.
ಏನು ಮಾಡಂಗಿಲ್ಲ ಸರ್.
ಬೀಳ್ತಾ ಇರ್ತಾವ.
ಹೊಡೆದ ಬೀಳ್ತವೆ, ಕಣ್ಣಿಗೆ ಹೊಡೆದ ಬೀಳ್ತವೆ, ಕಾಯಿ ಹುಳ್ಳೆ ಮೇಲೆ ಬೀಳ್ತವೆ.
ತಲೆ ಮೇಲೆ ಬೀಳ್ತವೆ, ಮೈ ಮೇಲೆ ಬೀಳ್ತವೆ, ಬಿಡಿಸ್ಕೊಂಡು ಪಾಟ್ ಹೊಡಿಬೇಕು.
ಸೊ ಟೋಪಿಗಳೆಲ್ಲ ಏನು ಹಾಕಲ್ವಾ ನೀವು?
ಇಲ್ಲ ಸರ್, ಟೋಪಿ ಹಾಕಲ್ಲ ಸರ್. ಟೋಪಿ ಹಾಕಿದ್ರೆ ಈ ಸೆಕೆ ಅಂತಂದು ಹೇಳಿ ಹಾಕಲ್ಲ ಸರ್. ಏನಿಲ್ಲ, ಟವಲ್ ಅಷ್ಟೇ
ಸರ್, ಈಗ ನೀವು ಕಾಯಿ ಬೀಳ್ಸೋಕ್ಕೆ ಇಷ್ಟು ಹೇಳಿದಿರಿ ಅಮೌಂಟ್ ಅಂತೇಳಿ, ಇದು ವೆಹಿಕಲ್ ನೀವೇ ತೊಗೊಂಬಂದಿರ್ತೀರಾ ಅಥವಾ ಅವ್ರು ಕೊಡ್ತಾರೆ?
ಸರ್. ಎಲ್ಲ ಓನರ್ ವೆಹಿಕಲ್ಗಳು,
ಓನರ್ದು ಅದು ಓನರ್.
ಓನರ್ ವೆಹಿಕಲ್ಗಳು.
ಓನರ್ ವೆಹಿಕಲ್ಗಳು
ಹಾಂ.
ಆ ಕೂಲಿ ಹಂಗೆ ಬಂದ್ರೆ ಅವು
ಎಲ್ಲ ಸರ್. ಏನು ಗೊತ್ತಾ, ಈಗ ಅಡಿಕೆ ಸೀಸನ್ ಬಂತು ಅಂದರೆ ಏನು ಇನ್ಸೂರೆನ್ಸ್ ಎಲ್ಲ ಹಾಕ್ಸಿ ಗಾಡಿಗಳು ಎಲ್ಲ ರೆಕಾರ್ಡ್ಸ್ ಎಲ್ಲ ಪಕ್ಕ ಇಟ್ಟಿರ್ತಾರೆ ಗಾಡಿಗೆ. ಯಾಕಂದರೆ ನಾಳೆ ಲೇಬರ್ಗಳು ಏನು ಹೆಚ್ಚು ಕಮ್ಮಿ ಆಗ್ಬಾರ್ದು ಅಂತಂದೇಳಿ ಅದು ನಮ್ಮ ಸೌಕರ್ಯ ಅಷ್ಟು ಕೇರ್ ಮಾಡ್ತಾರೆ. ಆಮೇಲೆ ಊಟ ತಿಂಡಿಗಾದ್ರೂ ಅಷ್ಟೇ, ನಮಗೊಬ್ರು ಮೇಸ್ತ್ರಿ ಬಿಟ್ಟಿರ್ತಾರೆ, ಅವರೇ ನಮ್ಮ ಮೇಸ್ತ್ರಿ. ನಮಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅವ್ರದ್ದೇ. ನಾವು ಸೇಫ್ಟಿ ಕರ್ಕೊಂಬಂದು ನಮಗೆ ಸೇಫ್ಟಿ ಕರ್ಕೊಂಬೋದು ಜವಾಬ್ದಾರಿ ಅವ್ರದ್ದೇ.
ಡ್ರೈವರ್ ಅವರೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ
ಸೊ ನಿಮ್ಮ ಕೆಲಸ ಬರೀ ಕುಯ್ದು ಲೋಡ್ ಮಾಡೋದು ಗಾಡಿಗೆ ಅಷ್ಟೇ.
ಕೊಯ್ದು ಲೋಡ್ ಮಾಡೋದಷ್ಟೇ ಸರ್. ಅವ್ರು ಇಲ್ದ ನಾವು ಹೊಡ್ತೀವಿ ಸರ್ ಅಷ್ಟೇ ಗಾಡಿ.
ಸೊ ಇದು ಈ ರೇಟು ಏನು ವರ್ಷ ವರ್ಷ ಚೇಂಜ್ ಆಗುತ್ತಾ ಅಥವಾ ತಿಂಗಳು ತಿಂಗಳು ಚೇಂಜ್ ಮಾಡ್ತೀರಾ? ಇಲ್ಲ
ಸರ್ ದಿವಸ ದಿವಸ ಮಾರ್ಕೆಟ್ ಸರ್ ಇದು.
ಅಲ್ಲಲ್ಲ, ನಿಮ್ಮ ರೇಟು.
ಕೊಯ್ಯೋದು
ನಮ್ಮ ರೇಟ್ ಸರ್, ನಮ್ದು ಹಂಗೆ ಸರ್. ಈಗ ಈ ವರ್ಷ ಎಷ್ಟು ಕೊಯ್ವ, ಮತ್ತು ಮುಂದಿನ ವರ್ಷ ಒಂದು 10 ರೂಪಾಯಿ ಜಾಸ್ತಿ ಮಾಡ್ತೀವಿ ಸರ್.
ಮುಂದಿನ ವರ್ಷ ಮತ್ತೆ ರೇಟ್ ಆಗುತ್ತೆ.
ಸರಿ, ಅಂದರೆ ಸೀಸನಲ್ಲಿ ಡಿಮ್ಯಾಂಡ್ ಇದ್ದಾಗ ಜಾಸ್ತಿ ಮಾಡಲ್ಲ, ಆ ಥರ ಏನೂ ಮಾಡಲ್ಲ.
ಈಗ ಇಲ್ಲ ಸರ್, ಆ ಥರ ಇಲ್ಲ ಸರ್. ಯಾಕಂದರೆ ಫಸ್ಟೇ ಈಗ ನಿಮಗೆ ನಿಮ್ಮ ಹತ್ರ ಬಂದು ಕೆಲಸ ಮಾಡ್ತಿರ್ತೀವಿ ಅಂದರೆ ಫಸ್ಟಿಗೆ ಕೊಯ್ಲೇ ಮಾತಾಡ್ಬಿಡ್ತೀವಿ ಸರ್ ಎಲ್ಲ.
ಮಾತು ಕೊಟ್ಟಿರ್ತೀವಿ.
ಸರಿ.
ಈಗ ಲಾಸ್ಟ್ ಕೂಲಿ ಐತಲ್ಲ, ಕ್ವಿಂಟಲಕ್ಕೆ ಕೂಲಿ, ಇದು ಕೂಲಿ ಹೆಂಗೆ ಮಾಡ್ಕೊಂತೀವಿ.
ಈಗ ಲಾಸ್ಟ್ ಕೊಯ್ಲು ಕೂಲಿ ಸರ್ ಇದು, ಆಮೇಲೆ ಫಸ್ಟ್ನೇ ಕೊಯ್ಲು ಕೂಲಿ, ಇನ್ನು ಉಳಿದಿದ್ದೈತಲ್ಲ 2, 3, 4ನೇ ಕೊಯ್ಲು ಐತಲ್ಲ ಕ್ವಿಂಟಲ್ ಲೆಕ್ಕ ಸರ್ ಅದು.
ಕ್ವಿಂಟಲ್ ಲೆಕ್ಕ ಮಾಡಿ
ಓ ಸರಿ.
ಹಂಗಾಗಿ ಅದ್ರ ವರ್ಕೌಟ್ ಆಗ್ಬಿಡುತ್ತೆ ಸರ್ ನಮಗೆ.
ಕೂಲಿ ಅಂದರೆ ಯಾವ ಥರ ಸರ್?
ಸರ್ ಕೂಲಿ ಅಂದರೆ ಈಗ ನಮಗೆ 1,500 ರೂಪಾಯಿ ಗಳ ತಂದ್ವಿ ಅಂದರೆ 2,000 ರೂಪಾಯಿ ಕೊಡ್ತಾರೆ, ಇವರಿಗೆಲ್ಲ 700 ರೂಪಾಯಿ ಕೂಲಿ ಕೊಡ್ತಾರೆ.
ಹಾಂ ಸರ್.
ಆ ಥರ ಐತೆ ಸರ್.
ಸೊ ಫಸ್ಟ್ ಕೊಯ್ಲು ಕೂಲಿನಾ?
ಕೂಲಿ
ಫಸ್ಟ್ ಕೊಯ್ಲು ಲಾಸ್ಟ್ ಕೊಯ್ಲು ಕೂಲಿ ಸರ್.
ಯಾಕಂದರೆ ಕಮ್ಮಿ ಇರುತ್ತೆ ಅಂತ.
ಕಮ್ಮಿ ಇರುತ್ತೆ ಸರ್ ಅಡಿಕೆ.
ಸರಿ, ಮಧ್ಯದಲ್ಲಿ ಇರೋದು.
ಎರಡನೇ ಕೊಯ್ಲಿಂದ ಅಡಿಕೆ ಜಾಸ್ತಿ ಬರ್ತದೆ ಸರ್.
ಜಾಸ್ತಿ ಇರುತ್ತಲ್ಲ
ಹಂಗಾಗಿ ಎರಡನೇ ಕೊಯ್ಲಿಂದ ಗುತ್ತಿಗೆ ಮಾತಾಡ್ಕೊಂತೀವಿ ಸರ್ ನಾವು.
ಸೊ ಯಾವ ಸೀಸನಲ್ಲಿ ಶುರು ಆಗೋದು ನಿಮಗೆ?
ಸರ್ ಇದು ಜೂನ್ ತಿಂಗಳ ಶುರು
ಜೂನು
ಜೂನ್ ಫಸ್ಟ್ ಸ್ಟಾರ್ಟಿಂಗ್ ಬರುತ್ತೆ, ಫಸ್ಟ್ನೇ ಕೊಯ್ಲು
ಆಗುತ್ತೆ ಸರ್,
ವರ್ಷ ವರ್ಷ.
ವರ್ಷ ವರ್ಷ
ವರ್ಷ ವರ್ಷ
ಸೊ ಈ ಅಡಿಕೆ ತಳಿ ಎಲ್ಲ ಯಾವ ಯಾವ ಅಡಿಕೆ ತಳಿ ಇದು?
ಸರ್. ನಮ್ಮ ಕಡೆ ಎಲ್ಲ ಇದು ತೀರ್ಥಹಳ್ಳಿಯಿಂದ ಬಂದು ಇಲ್ಲಿ ಹಾಕಿರೋದು ಇದು ಅಡಿಕೆ ಫಸ್ಟ್ ಸ್ಟಾರ್ಟಿಂಗು. ಆಮೇಲೆ ಇಲ್ಲೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಇದಾಗಿ ಇದು ಸಣ್ಣ ಅಡಿಕೆ ಸರ್. ಇದು ತೀರ್ಥಹಳ್ಳಿದು ಕ್ರಾಸ್ ಇದ್ದಂಗೆ ಸರ್ ಇದು.
ಸಣ್ಣ ಅಡಿಕೆನೇ ಇದು. ಸರಿ. ಸೊ ಜೂನಲ್ಲಿ ಶುರು ಆಗುತ್ತಲ್ವಾ?
ಜೂನ್ ಶುರುವಾಗಿ ಡಿಸೆಂಬರಿಗೆ ಎಂಡ್ ಆಗುತ್ತೆ ಸರ್ ನಮ್ಗೆ.
ಸೊ ಎರಡನೇ ಕೊಯ್ಲು ಯಾವಾಗ ಬರುತ್ತೆ?
ಜೂನ್ ಆದಮೇಲೆ
ಜುಲೈ
ಜುಲೈ.
ಜುಲೈ ಎಂಡಿಗೆ ಬರೋದು ಸರ್. ಮತ್ತೆ
ತಿಂಗಳು ತಿಂಗಳು ಬರ್ತೈತಿ, ತಿಂಗಳು ತಿಂಗಳು
ತಿಂಗಳು ತಿಂಗಳು ಬರುತ್ತೆ.
ತಿಂಗಳಿಗೆ 45 ದಿವ್ಸಕ್ಕೆ ಕೊಯ್ತೀವಿ ಸರ್ ನಾವು.
ಕೊಯ್ಲು,
ಹಾಂ ಹಾಂ.
40ರಿಂದ 45 ದಿವ್ಸಕ್ಕೆ ಕಟಿಂಗ್ ಮಾಡ್ತೀವಿ ಸರ್.
ಒಂದೂವರೆ ತಿಂಗಳು ಕೊಯ್ತೀವಿ.
ಹಂಗೆ ಕೊಯ್ಕೊಂಡು ಕೊಯ್ಕೊಂಡು ಬರ್ತಾ ಇರ್ತೀವಿ ಸರ್.
ಸೊ ಯಾವಾಗ ಡಿಸೆಂಬರ್ ಕೊನೆ ಆಗೋಗುತ್ತಾ?
ಡಿಸೆಂಬರಿಗೆ ಮುಗೀತು ಸರ್. ಸ್ವಲ್ಪ ಕೆಲವು ಈ ಸಸ್ ಗಿಡ ಆಯ್ತಲ್ಲ ಸರ್, ಇವೆಲ್ಲ ಸ್ವಲ್ಪ ಜನವರಿ ತನಕನೂ ಹೋಗ್ಕಂತ ಸರ್. ಸ್ವಲ್ಪ ನಮ್ಮ ಸೈಡೆಲ್ಲ ಮುಗೀತು ಸರ್.
ನಮ್ಮ ಸೈಡೆಲ್ಲ ಮುಗೀತು, ನಮ್ಮ ಸೈಡೆಲ್ಲ ಓಟು ಮುಗೀತು.
ಆಮೇಲೆ ಸೊರಬ ಅನ್ವಟ್ಟಿ ಫೆಬ್ರವರಿ ತನಕ ಸಿಗ್ತವೆ.
ಸೊ ಇದಿಲ್ಲದೆ ಬೇರೆ ಏನು ಮಾಡ್ತೀರಾ ನೀವು ಈ ಸೀಸನ್ ಆದಮೇಲೆ?
ಸ್ವಲ್ಪ ಅನ್ವಟಿ ಎಲ್ಲ ಸರ್. ಈ ಸೀಸನ್ ಆದಮೇಲೆ ಈಗ ಐತಲ್ಲ
ತೋಟದ ಕೆಲಸ.
ತೋಟದ ಕೆಲಸ ಮಾಡೋದು, ಗುಣೆ ಮಾಡೋದು, ಗೊಬ್ಬರ ಹಾಕೋದು, ಎಂಡೆ ಎಂಡೆ ಕೆಲಸ ಮಾಡ್ತೀವಿ, ಎಂಡೆ ಎಂಡೆ ಕೆಲಸ ಮಾಡ್ತೀವಿ.
ತೋಟಕ್ಕೆ ಕೆಲಸ ಮಾಡೋದು, ತೋಟಕ್ಕೆ ಗುಣೆ ಮಾಡೋದು, ಗೊಬ್ಬರ ಹಾಕೋದು. ಆಮೇಲೆ ನಾವು ಗಾರೆ ಕೆಲ್ಸಕ್ಕೆ ಹೋಗೋರು ಗಾರೆ ಕೆಲ್ಸಕ್ಕೆ ಹೋಗ್ತೀವಿ. ಈಗ ಆಮೇಲೆ ಇಟ್ಕೊಂಡೆ ಕೆಲಸ ಸರ್.
ಓ ಸರಿ.
ಆಮೇಲೆ
ಸರ್, ಈಗ ಇಲ್ಲಿ ಓಕೆ, ಬೇರೆ ಕಡೆಯಿಂದ ಏನಾದರೂ ನಿಮ್ಮ ಹತ್ರ ನಿಮ್ಮನ್ನು ಕರೆಸಿ ಕೆಲಸ ಮಾಡಿಸ್ಕೋಬೇಕಂದ್ರೆ ನಿಮ್ಮದೊಂದು ಫೋನ್ ನಂಬರ್ ಏನಾದರೂ ಹೇಳ್ತೀರಾ?
ಹ್ಞೂ ಹ್ಞೂ ಸರ್, ಆಯ್ತು ಸರ್.
ಹೇಳ್ರಿ ಸರ್.
ಹೇಳಿ.
ಹೌದಾ?
ನಿಮ್ಮದು.
ನಿಮ್ಮದು.
ನಮ್ದಾ? ನಮ್ಮ ನಂಬರ್ ಹೇಳ್ಬೇಕು ಸರ್, 8970159870.
ಹಾಂ,
ಓಕೆ sir, ಈಗ ಮಾಮೂಲಿ ಮಲೆನಾಡಲ್ಲೇ ಮುಂಚೆ ಎಲ್ಲ ಅಡಿಕೆ ಬೆಳೀತಾಯಿದ್ರು, ಈಗ ಎಲ್ಲ ಕಡೆ ಬೆಳಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
okay,
ನೀವು ನೋಡಿದ್ರೆ ಕೊಪ್ಪಳ, ಬಳ್ಳಾರಿ, ವಿಜಯನಗರ ಆ ಕಡೆ ಎಲ್ಲ ಬೆಳಕ್ಕೆ ಶುರು ಮಾಡಿದ್ದಾರೆ.
ಹೌದು ಸರ್.
ಆ ಒಂದು ಬಿಸಿಲು ವಾತಾವರಣಕ್ಕೆ ಬರುತ್ತಾ ಸರ್ ಅಡಿಕೆ?
ಹ್ಞೂ ಬರ್ತದೆ ಸರ್.
ಹಾಂ, ಬರುತ್ತೆ ಸರ್.
ಸರ್ ಇದಕ್ಕೆ ಏನು ಗೊತ್ತಾ ಸರ್,
ಹಾಂ
ನೀರು
ನೆಲ ಫಲವತ್ತತೆ ಇರ್ಬೇಕು, ಪ್ಲಸ್ ಪಾಯಿಂಟ್ ನೀರು ಇರ್ಬೇಕು ಸರ್.
ಹಾಂ,
ಇದಕ್ಕೆ
ನೀರು ಒಂದು ಕಾನ್ಫಿಡೆನ್ಸ್.
ನೀರು ಒಂದು ಇದ್ಬಿಟ್ರೆ ಆಯ್ತು ಸರ್, ಎಲ್ಲರೂ ಬೆಳಿಬೋದು ಸರ್ ಇದು.
ನೀರಿದ್ರೆ ಬರುತ್ತೆ. ಹಾಂ, ಎಲ್ಲ ಕಡೆ ಎಲ್ಲರೂ ಬೆಳೆ
ಹಂಗಂತ ಯಥೇಚ್ಛವಾಗಿ ನೀರು ಕೊಡಂಗಿಲ್ಲ ಸರ್, ಶೀತಕ್ಕೆ ಅಳ್ಳು ಇರುತ್ತೆ ಸರ್.
ಸರ್, ಈಗ ಎಲ್ಲ ಕಡೆ ಬೆಳಕ್ಕೆ ಶುರು ಮಾಡಿರೋದ್ರಿಂದ ಅಡಿಕೆ ಏನಾದರೂ ರೇಟ್ ಕಡಿಮೆ ಆಗ್ತಾ ಬರ್ತಾ ಇದೆಯಾ ಸರ್?
ಸರ್ ಅಡಿಕೆ ಕಮ್ಮಿ ಆಕೈತೆ ಅಂದರೆ ಅಡಿಕೆಯಿಂದ ಭಾಳ ಜನಕ್ಕೆ ಲಾಭ ಐತೆ ಸರ್ ಅದು. ಈಗ ನೋಡ್ರಿ, ಪೇಂಟಿಗೆ ಹೋಗೈತೆ ಅಡಿಕೆ, ತಿನ್ನಕ್ಕೆ ಹೋಗೈತೆ ಅಡಿಕೆ, ನೆಕ್ಸ್ಟ್ ಯಾವ್ದ್ಯಾವ್ದಕ್ಕೆ ಹೋಗತ್ತೆ ಸರ್ ಹೇಳೋಕ್ಕಾಗಲ್ಲ.
ಹಾಂ,
ಬೀಡಕ್ಕೆ ಹೋಗತ್ತೆ, ಅಡಿಕೆಗೆ ಒಣಗೋಗತ್ತೆ.
ಆಮೇಲೆ ಬಣ್ಣಕ್ಕೆ ಹೋಗೈತೆ, ಎಲ್ಲ ಥರಕ್ಕೂ ಅಡಿಕೆ ಯೂಸ್ ಮಾಡ್ತಿದ್ದಾರೆ ಸರ್. ಜನಸಂಖ್ಯೆನೂ ಜಾಸ್ತಿ ಆಕೈತೆ, ಅಡಿಕೆ ಬೆಳೆಯೋರು ಜಾಸ್ತಿ ಆಕೈತೆ. ಈಗ ಈಗ ತೆಗ್ಗಿದ್ದ ಹೊಲ್ಗಳೆಲ್ಲ ನಾಟಿ ಮಾಡ್ಕೊಂತ ಹೋಗ್ತಿದ್ದಾರೆ ಸರ್. ಕೆಮ್ಮು ಇದ್ದ ಗಡ್ಡೆಗಳೆಲ್ಲ ಬೋರ್ ಹೊಡ್ಸ್ತಿದ್ದಾರೆ. ಈಗ ಒಂದು ಬೋರ್ ಹೊಡ್ಸಿದ್ರೆ ಒಂದು ಎಕರೆಗೆ ಒಂದು ಬೋರಲ್ಲ, ನಾಲ್ಕೈದು ಬೋರ್ ಹೊಡ್ಸ್ತಾರೆ ಸರ್, ಫೇಲ್ ಆಗ್ಯಾವೆ. ಏನೂ ಮಾಡಂಗಿಲ್ಲ ಸರ್, ರೈತರ ಜೀವನನೇ ಅಷ್ಟು ಸರ್.
ಓಕೆ
ಬೋರ್ ಹೊಡ್ಸೋದು, ಬೆಳೆ ತೆಗೆಯೋದು, ಬೋರ್ ಹೊಡ್ಸೋದು, ಅದು ಎಲ್ಲ ಐತಲ್ಲ, ಮತ್ತೆ ಫೇಲ್ ಆದರೆ ಅಲ್ಲೇ ಮುಗೀತು ಸರ್. ಅವ್ರ ಅದೃಷ್ಟ ಚೆನ್ನಾಗಿದ್ದು ನೀರು ಬಿದ್ದರೆ ಬಚಾವ್ ಸರ್, ಇಲ್ಲಾಂದರೆ ಎರಡಾದ್ರೂ ಹೊಡಿಬೇಕು, ಮೂರಾದ್ರೂ ಹೊಡಿಬೇಕು sir.
thank you.
Okay sir,
sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ ಸರ್.
ಸರಿ.